ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಇಂದು ಬೀದರ್ ಜಿಲ್ಲೆಯ ರೈತ ಸಂಘಟನೆಯ ಕಾರ್ಯಕರ್ತರು ಕಳೆದ ಆಗಸ್ಟ್ 5ರಂದು ಔರಾದ ತಾಲೂಕಿನ ನಾರಾಯಣಪುರ ಗ್ರಾಮದ ರೈತನಾದ ಮಲ್ಲಿಕಾರ್ಜುನ ಎಂಬುವವರನ್ನ ತಾಂತ್ರಿಕ ಅಧಿಕಾರಿಯಾದ ಕೃಷ್ಣ ಅವರು ಕೇವಲ ದಾಖಲೆಗಳಿಗೆ ಒಂದು ಪಿನ್ ಹೊಡೆದು ಕೊಡುವ ವಿಚಾರದಲ್ಲಿ ಅವಾಚ್ಯವಾಗಿ ರೈತರಿಗೆ ನಿಂದನೆ ಮಾಡಿ ಜೀವ ಬೆದರಿಕೆ ಹಾಕಿದ್ದ ಹಿನ್ನೆಲೆಯಲ್ಲಿ ನಿರ್ದೇಶಕರು ಕೇವಲ ತಿಳುವಳಿಕೆ ಪತ್ರವನ್ನ ಬರೆಸಿಕೊಂಡು ಬಿಟ್ಟಿರುವುದನ್ನು ಖಂಡಿಸಿ ಇಂದು ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಯ ಎದುರು ಪ್ರತಿಭಟನೆಯನ್ನ ನಡೆಸಿ ರೈತರೊಂದಿಗೆ ಅಸಭ್ಯ ವರ್ತನೆಯಿಂದ ನಡೆದುಕೊಂಡಿರುವುದಲ್ಲದೆ ಜೀವ ಬೆದರಿಕೆ ಹಾಕಿದ ಕೃಷ್ಣ ಅವರನ್ನ ಕೂಡಲೇ ಅಮಾನತು ಮಾಡುವಂತೆ ಒತ್ತಾಯಿಸಿ ಮನವಿ ಪತ್ರವನ್ನು ಸಲ್ಲಿಸಲು ಬಂದಾಗ ಸಹಾಯಕ ನಿರ್ದೇಶಕರು ಕಚೇರಿಗೆ ಬಂದಿರುವುದನ್ನು ತಿಳಿದ ರೈತರು ತಮ್ಮ ಪ್ರತಿಭಟನೆಯ ಉಗ್ರರೂಪ ತಾಳುವ ಮುನ್ಸೂಚನೆಯನ್ನ ಅರಿತ ಸಹಾಯಕ ನಿರ್ದೇಶಕರು ಕೂಡಲೇ ಒಂದು ಮನವಿ ಪತ್ರವನ್ನ ಸ್ವೀಕರಿಸಿ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಕೈಗೊಂಡು ರೈತರಿಗೆ ಆದ ಅನ್ಯಾಯವನ್ನ ಸರಿದೂಗಿಸುವುದಾಗಿ ಭರವಸೆಯನ್ನ ನೀಡಿದರು. ವಿವ ನ್ಯೂಸ್ ಕನ್ನಡ.
ನೋಡ್ರಿ, ನಾವು ಯಾರ ಮೇಲೆ ದಬಾವ್ ಹಾಕೋರಲ್ಲ, ಕೇಳಿ ಸರ್. ಇದು ಏನು ಕೃಷಿ ನಿರ್ದೇಶಕರ ಏನು ಕಚೇರಿ ಅದ, ಸಹಾಯಕ ಕೃಷಿ ನಿರ್ದೇಶಕರು ಅಂತ ಏನು ಕಚೇರಿ ಅದ, ಅದು ರೈತರ ಸಲುವಾಗಿನೇ ಅದ. ಈಗ ನಮ್ಮ ಒಬ್ಬ ರೈತ, ನಾರಾಯಣಪುರ ಗ್ರಾಮದ ರೈತನಾದ ಮಲ್ಲಿಕಾರ್ಜುನ್ ಇವರು ದಿನಾಂಕ 5/8/2025ರಂದು ಕಚೇರಿಗೆ ಬರ್ತಾರೆ. ಇವ್ರ ಬಳಿ ಟ್ರ್ಯಾಕ್ಟರ್ ಅದ, ಟ್ರ್ಯಾಕ್ಟರ್ದು ಉಪಕರಣ ಬೇಕಾಗ್ಯದ, ಸಬ್ಸಿಡಿ ಮೇಲೆ ಅಪ್ಲೈ ಮಾಡ್ಯಾರ, ಅದಕ್ಕೆ ಕೆಲವೊಂದು ದಾಖಲಾತಿ ಕೊಡ್ಬೇಕಂತ ಹೇಳಿ ಆಫೀಸಿಗೆ ಬರ್ತಾರೆ. ಆ ದಾಖಲಾತಿಗಳಿಗೆ ಪಿನ್ ಹೊಡೆದಿಂದ ಇದ್ದಿಲ್ಲ, ಹಾಗೆ ಖುಲ್ಲಾ ದಾಖಲಾತಿ ತಂದಾರ. ಏನು ತಾಂತ್ರಿಕ ಅಧಿಕಾರಿಗಳು ಏನು ಹರ ಇಲ್ಲಿ ಆಫೀಸ್ನಾಗ, ಅವ್ರೇನು ಕೃಷ್ಣ ಅಂಬೋರ್ ಹರ, ಅವ್ರಿಗೆ ಭೇಟಿ ಆಗ್ಯಾರ. ಭೇಟಿಯಾಗಿ ಏನಂದಾರ, ದಾಖಲಾತಿ ಕೊಟ್ಟಾರ, ಅದು ಖುಲ್ಲಾ ಅವ, ಒಂದು ಪಿನ್ ಹೊಡೀರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾರ. ರಿಕ್ವೆಸ್ಟ್ ಮಾಡ್ಕೊಂಡಾರ. ಅವ್ರು ಏನಂದಾರ, ಪಿನ್ ನಾ ಹೊಡಿಬೇಕಾ, ನಾವೊಬ್ಬ ಅಧಿಕಾರಿಯಾಗಿ ನಾ ಹೆಂಗೆ ಪಿನ್ ಹೊಡಿಬೇಕು, ನಾ ಏನು ಪ್ಯೂನ್ ಕಾಣಿಸ್ಲತ್ತಿದ, ಏನ್ ನಿಂದ ನೌಕರಿ ಇದ್ದ, ಏನ್ ನಿಮ್ಮ ಅಪ್ಪನ ನೌಕರಿ ಇದ್ದ, ಹಿಂಗೆ ಅವಾಚ್ಯ ಶಬ್ದದಾಗ ಬೈದಾರ. ಇವ್ರು ಏನಂದಾರ, ಇಲ್ಲ ಸರ್, ನಾ ಪಿನ್ ಹೊಡ್ಕೊಂಡು ಬಂದಿಲ್ಲ, ಸ್ಟೇಪ್ಲರ್ ನನ್ನ ಬಳಿ ಇಲ್ಲ, ಹಿಂಗೆ ದಾಖಲಾತಿ ತಕೊಂಡು ಬಂದಿದ್ದ, ಪಿನ್ ಹೊಡೆದ್ರೆ ಚಲೋ ಇತ್ತು. ಇಂದ ಮಾತಿಗೆ ಮಾತು ಥೋಡೆ ಬೆಳೆದದ. ಏ ಎಕಡೆ ಮಾತಾಡತ್ತಿದಿ ಭೋಸಡಿ ಮಗನ, ನೀ ನನಗೆ ಪಿನ್ ಹೊಡಿ ಅಂತಿ ಅಂತ ಕಸಿ ಅಲ್ಲಿ ಬಾಜಿಗೆ ಏನು ಪಕ್ಕದಾಗ ಏನು ಕುರ್ಚಿ ಇರ್ತದಲ್ಲ, ಆ ಕುರ್ಚಿಗೆ ಝಾಡಿಸಿ ಒಂದು ಖಾಲಿ ಕುರ್ಚಿಗೆ ಲತ್ತಿ ಹಾಕಿ ಎದ್ದು ನಿಂತು ರೈತರ ಮೈ ಮೇಲೆ ಬಂದರು. ಏನಂತ, ಭೋಸಡಿ ಮಗನ, ನಾ ನಿನ್ನ ನೌಕರಿದ ಏನು, ಹಂಗ ಹಿಂಗ ಅವಾಚ್ಯ ಶಬ್ದದಾಗ ಬೇಯ್ಕೋತ ಏನದಂದ್ರೆ, ಮತ್ತು ನಾ ಬಿ ಇಲ್ಲವೇ ಇದ್ದ, ಅವರದ್ದಾಗೆ ಇದ್ದ, ಅವರದ್ದವೇ ಇದ್ದ, ನಿನ್ನ ಬಸ್ತಾನ ಮಾಡ್ತಾನೋ, ನಿನ್ನ ನೋಡ್ಕೋತ ಹೊರಗೆ ನೋಡ್ಕೋತ ಹಾಗೆ ಏನೇನೋ ಅಂದಾರ. ಅದು ಆಗ್ಯದ 5ನೇ ತಾರೀಕು ದಿನ. ಅದಕ್ಕೆ ಅಲ್ಲಿಂದ ಕೆಲವೊಂದು ಒಳ್ಳೆ ಅಧಿಕಾರಿ ಬಿ ಇರ್ತಾರೆ, ಸಮಜಾಯಿಸಿ ಹೇಳಿ ನಮ್ಮ ರೈತಗ ಅವ್ರಿಗೆ ಸಮಜಾಯಿಸಿ ಹೇಳಿ ಎತ್ತಿಂದ ಅತ್ತೆ ಅಲ್ಲಿ ಸಮಾಧಾನ ಮಾಡಿ ಕಳ್ಸ್ಯಾರ.
ಕಳಿಸಿದ ನಂತರ ನಮಗೆ ಸಂಘಟನೆದವ್ರಿಗೆ ಆಗೋದು ಗೊತ್ತಾಯ್ತು ಅಂದ್ರೆ 7ನೇ ತಾರೀಕು ದಿನ ಗೊತ್ತಾಯ್ತದ 5 ಗಂಟೆಗೆ. 5 ಗಂಟೆಗೆ 7ನೇ ತಾರೀಕು ದಿನ ಗೊತ್ತಾದಾಗ ಮಲ್ಲಿಕಾರ್ಜುನ್ ರೈತ ನಮಗೆ ಗೊತ್ತಿದ್ದಿಲ್ಲ ನಾರಾಯಣಪುರದವರು, ಅವ್ರ ನಂಬರೇ ನಮ್ಮ ಹತ್ರ ಇಲ್ಲ. AD ಅವ್ರ ನಂಬರ್ ನಮ್ಮ ಹತ್ರ ಇರ್ತದ ಅಂತ ಹೇಳಿ AD ಅವ್ರಿಗೆ ನಾವು ಫೋನ್ ಮಾಡಿದೆವು. 2 ಸಲ ಫೋನ್ ಮಾಡಿದ್ರೆ ಭೀ ಅವ್ರು ಎತ್ತಿಲ್ಲ. ಏನೋ ಕೆಲಸದಾಗ ಇದ್ದಿರ್ಬೇಕಪ್ಪ, ಫೋನ್ ಎತ್ತಬೇಕಾಗಿದ್ದು ಎತ್ತಿಲ್ಲ ಅಂತ ಕಸಿ ಸುಮ್ಮನಾದೆವು. ಮುಂಜಾನೆ ಫೋನ್ ಮಾಡಿದಾಗ ಫೋನ್ ಎತ್ತಿದ್ರು, ವಿಷಯ ತಿಳಿಸ್ದೆವು. ವಿಷಯ ತಿಳಿಸಿದಾಗ ಅವ್ರದ್ದು ಉತ್ತರಗಳು ಏನಿದ್ದು ಅಂದ್ರೆ ಅವ್ರ ಡಿಪಾರ್ಟ್ಮೆಂಟ್ ಪರವಾಗಿನೇ ಉತ್ತರಗಳಿದ್ದು. ಒಂದೇ ಕೈಲಿ ಟಾಳಿ ಬಾರಿಸಲ್ದು, ರೈತರು ಬಿ ಬದ್ಮಾಸ್ ಇರ್ತಾರ. ಅಲ್ರಿ ಸರ್, ಹಾಗಿಲ್ಲ. ಎಲ್ಲ ರೈತರಿಗೆ ಅಧಿಕಾರಿಗಳಿಗೆ ಎದುರು ಹೋಗೋ ತಾಕತ್ತಿರಲ್ದು. ಪ್ಯೂನಿಗೆ ಸುದ್ದ ಸರ್ ಅಂಬಸ್ತನ ನಮ್ಮ ರೈತರು ಮಾತಾಡಲ್ರು, ಹಂಗೆ ನಮ್ಮ ರೈತರು ಹಂಗೆ ಮಾಡಲ್ರು. ಇಲ್ಲ.